ನಮಸ್ತೆ.
ನಮಸ್ಕಾರ ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ. ಎಲ್ಲಿ ಹೋಗ್ತಾ ಇದ್ರಿ?
ಎಲ್ಲಿಲ್ಲ ಸರ್, ಮುಂದಿನ ಊರು ಆಡಕ್ ಹೋಗ್ತಾ ಇದೀವಿ.
ಬುಡ್ಬುಡ್ಕೆರ ನೀವು?
ಹೌದು ಸರ್, ರಾತ್ರಿ ಆಡೋದು ಬರುದು ಸರ್.
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಕುತ್ಕೊಳ್ಳಿ, ಬನ್ನಿ, ಒಳಗ್ ಬನ್ನಿ, ಒಳಗ್ ಬನ್ನಿ. ಏನಿಲ್ಲ, ಸುಮ್ಮನೆ ಮಾತಾಡ್ಸೋಣ ಅಂತ.
ಹೌದಾ ಸರ್? ಸರಿ ಸರ್, ಅಲ್ಲೇ ಹೌದು ಸರ್, ಅಲ್ಲೇ ನಡ್ಕೊಂಡ್ ಬಂದೆ ನಾನು.
ಬುಡ್ಬುಡ್ಕೆರೆ ನೀವು? ಹಾ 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 ಎಲ್ಲಿ ಹೋಗ್ತಾ ಇದ್ರಿ ಇವಾಗ?
ಹೋಗ್ತಾ ಇದ್ದೀನಿ ಸರ್. ಏನು ಮಾತಾಡೋದು ಏನಿಲ್ಲ ಸರ್, ಒಂದು ಊರಿತ್ತ ಒಂದು ಹಳ್ಳಿ, ಅದು ಆಡಿದ್ದೀನಿ.
ಹಾ ಹಾ ಹಾ
ಅಲ್ಲಿ ಊರಿತ್ತ ಆಡಿದೀವಿ ನಾವು. ಅಲ್ಲಿ ಒಂದು ವ್ಯಾಪಾರ ಎಲ್ಲ ಮಂದೆಲ್ಲ ಅಡವಿಗೆ ಹೋಗಿದಾರಲ್ಲ, ಸುಗ್ಗಿದಲ್ಲ, ಅದಕ್ಕೆ ಮುಂದಿನ ಊರು ಆಡೋಣ ಏನು ವ್ಯಾಪಾರ ಇಲ್ಲ ಅಂತ ನಾನು ಹೋಗ್ತಾ ಇದ್ದೀನಿ.
ಹಾ ಹೌದಾ?
ಹ್ಮ್ ವಿಶ್ವನಾಥ ಅಂತ ಸರ್.
ನಿಮ್ಮ ಹೆಸರು? ಏನ್ ಆಡ್ತೀರಿ ನೀವು?
ರಾತ್ರಿಗೆ ಸರ್ ನಾನು ಏನು ಬೇತಾಳ ಮತ್ತು ಮನ್ಯಾಗ ಊರಾಗ ರಾಹು ಕೇತು ಶನಿ ಮಂಗಳ ಗುರು ಎಲ್ಲ ತಿರುಗಾಡ್ತಾ ಇರ್ತಾವ.
ಹಾ ಹಾ ಹಾ
ಮತ್ ಮನೇಲಿ ಕಿರಿಕಿರಿ ಇರ್ತದ, ರೊಕ್ಕ ರೂಪಾಯಿ ನಿಂದ್ರದೆಲ್ಲ, ಅರ್ಕತ ಬರ್ಕತ್ ಇರೋದೆಲ್ಲ, ಅವ್ರವ್ರ ಮನೆ ದೇವ್ರ ಕಾಡಿಕೆಗಳು ಇರ್ತವೆ.
ಹಾ ಹಾ
ಅದೇ ಸರ್ ನಾವು ರಾತ್ರಿ ಹಾಡ ಆಡ್ತೀವಿ. ಹಾಗಲ್ಲ ಅವ್ರದ್ದು ಏನಿದೆ ಒಂದೆರಡು ಅಂತ ಜ್ಯೋತಿಷ್ಯ ಹೇಳ್ತೀವಿ.
ಯಾವ ತರ ಆಟ ಆಡ್ತೀರಿ?
ಆದ್ರೆ ಸರ್ ಅದು ಯಾತವಾರ ಅಂದ್ರೆ ರಾತ್ರಿಗೆ ನಾವು ಹಾಲಕ್ಕಿ ನುಡಿಸ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಹಾಲಕ್ಕಿ ಅಂದ್ರೆ ಇದು ನಾವು ರಾತ್ರಿ ಆಡ್ಬೇಕಂದ್ರೆ ಸರ್ ಸಾಮಾನ್ಯ ಅಲ್ಲ ಸರ್, ಬಹಳ ಕಠಿಣ ಸರ್ ಇದು.
ಹ್ಮ್ ಹ್ಮ್
ರಾತ್ರಿ ಹಾವು ತೇಳು ಕಲ್ಲು ಮುಳ್ಳು ಗಾಳಿ ಹುಳ ನೋಡ್ಲಾರ ತಿರುಗಾಡಿ ಸರ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಗೇನಾಗಿಲ್ಲ, ನಮ್ಮ ಪಕ್ಕದಲ್ಲಿ ಇದೆ ಸರ್ ಅಂತದು. ಯಾಕಂದ್ರೆ ರಾತ್ರಿಗೆ ಇದೇ ದಿಕ್ಕಿನಾಗ ನಿನ್ನ ತಮ್ಮ ಇದು ಕೆಲಸ ಆತಂದ್ರೆ ಅದೇ ಕೆಲಸ ಆಯ್ತು ಸರ್.
ಹ್ಮ್ ಹ್ಮ್
ಹಾ ಮತ್ತು ಒಂದು ಮೂರು ಅಮಾಸೆ ತನಕ ಒಂದು ವಾಹನ ನಿನ್ ಮನೆಗೆ ಬರ್ತಂದ್ರೆ ವಾಹನ ಬಂತು, ಗಾಡಿ ಬರ್ತಂದ್ರೆ ಗಾಡಿ ಬಂತು, ನಿನ್ನ ಒಂದು ಹಳೆ ಮುತ್ಕಿ ಗಂಟೆ ಬೀಳ್ತದ ಅಂತ ಒಂದು ಹಾಲಕ್ಕಿ ನಾವು ಗಡ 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 ಅಂತ ನುಡ್ಗಾಡ್ತೀವಿ ಸರ್, ನುಡಿಸ್ತೀವಿ.
ಹ್ಮ್ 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 ಹ್ಮ್
ಅದು ಹಳೆ ಮುತ್ಕಿ ಅಂದ್ರೆ ಹೊಲ ಮನಿ ಸರ್, ಭೂಮಿ ಒಂದ್ ಇಷ್ಟ ಆಗ್ಲಿಗೆ ಇಷ್ಟ ಅಲ್ಲಿ ಒಂದು ಭೂಮಿ ಇರ್ತದೆ ಸರ್ ಅದು.
ಹ್ಮ್ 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 ಹ್ಮ್
ಆ ಅದ್ರ ಒಂಥರ ರಾತ್ರಿ ಹಾಡದ ಹಾಡಂದ್ರ ಸರ್, ಶಂಭಯೋಗ ಶರಣ ಬಾರೋ ನೌನ ಮಾಜ ದೇವ ಬಾರೋ.
ಹ್ಮ್ ಒಂದ್ ಸ್ವಲ್ಪ ಆಡಿ ತೋರಿಸಿ, ಒಂದ್ ಸ್ವಲ್ಪ ಆಡಿ ತೋರಿಸಿ ಏನಂತ
ಹೌದಾ? ಹ್ಮ್ ಓಕೆ ಸರ್, ಆಡೋಣ ಸರ್.
ಆಡಿ.
ಓಕೆ, ಪರವಾಗಿಲ್ಲ ಸರ್. ಎಲ್ಲ ಎಲ್ಲ ಅದೇನಿಲ್ಲ ಸರ್, ಒಂದ್ ಮಾತು.
ನೀವು ನಿಮ್ಗೆ ಇದು ಮಾಡ್ತೀನಿ ನಾನು, ಅದೇನು ವಿಚಾರ ಮಾಡಬೇಡಿ.
ಹ್ಮ್ ಶಂಭಯೋಗ ಶರಣ ಬಾರೋ ನೌನ ಮಾಜ ದೇವ ಬಾರೋ, ಎಡಕಿನ ಎಡಕಾಗಿ ಹೋಯ್ತಾ ಶರಣ, ಬಲಕಿನ ಬಲಕಾಗಿ ಹೋಯ್ತಾ ಶರಣ, ಅಕ್ಷಿಕಾಯಿ ಹನುಮಂತ ದೇವ, ಊರು ಕಾಯಿ ದೇವಮ್ಮ ತಾಯಿ.
ಹಾ ಹಾ
ಸ್ವಲ್ಪ ಮುಂದೆ ಏನು ಬರ್ತಾ ಇದೆ. ಶಂಭಯೋಗ ಶರಣ ಬಾರೋ ನೌನ ಮಾಜ ದೇವ ಬಾರೋ, ಎಡಕಿನ ಎಡಕಾಗಿ ಹೋಯ್ತು ಶರಣ, ಬಲಕಿನ ಬಲಕಾಗಿ ಹೋಯ್ತು.
ಹಾ
ಮಾತು ಮನ್ಸಿಗೆ ಸಾಕ್ಷಿ, ತಿಂದ ರೊಟ್ಟಿ ಹೊಟ್ಟಿಗೆ ಸಾಕ್ಷಿ, ಸಂಸಾರ ಮಾಡಿದ ಮನೆಗೆ ಸಾಕ್ಷಿ.
ಹ್ಮ್
ಏನಪ್ಪಾ ಇದೇ ರೀತಿ ಏನದಂದ್ರೆ ಏನ್ ಅಕ್ಷಿಕಾಯಿ ಹನುಮಂತ ದೇವ, ಊರು ಕಾಯಿ ದೇವಮ್ಮ ತಾಯಿ, ಅಕ್ಷಿಕಾಯಿ ಹನುಮಂತ ದೇವ, ಊರು ಕಾಯಿ ದೇವಮ್ಮ ತಾಯಿ.
ಹ್ಮ್ ಹ್ಮ್ ಹ್ಮ್
ಈ ದಿಕ್ಕಿಗೆ ಒಂದು ನುಡಿಯಲತಾದ, ಈ ದಿಕ್ಕಿಗೆ ಒಂದು ಕುಣಿಯಲತಾದ, ಏನಂತ ನುಡಿಯಲತಾದ, ಲಾಭ ಆಗ್ತಂತ ನಡಿಯಲತ ನುಡಿಯಲತಾದ.
ಹ್ಮ್
ಲಾಭ ಆಗ್ತದ. ಲಾಭ ಯಾವ ರೀತಿ ಆಗ್ತದಂದ್ರ ಲಕ್ಷ್ಮಿ ಲಾಭ ಆಗ್ತದ ಸಾವುಕಾರ.
ಹ್ಮ್
ಲಕ್ಷ್ಮಿ ಅಂದ್ರೆ ಹೊಲ ಆಯ್ತು, ಮನೆ ಆಯ್ತು, ಭೂಮಿ ಆಯ್ತು.
ಹ್ಮ್
ಮನೆ ಮುಂದೆ ಕಟ್ಟಿದಂತ ಕೆಂಪದಾಗ್ಲಿ ಬಿಳಿದಾಗ್ಲಿ ಕರಿದ ಬಸವಣ ಆಗ್ಲಿ, ಒಂದು ಬಸವಣದ ಯೋಗನು ಕೂಡಿ ಬರ್ತದ ಸಾವುಕಾರ.
ಹ್ಮ್ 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 ಹ್ಮ್
ಬಸವಣದ ಯೋಗ ನಿಮ್ಮ ಕೈ ಮೇಲೆ ಈಗ ಬರೋಬ್ಬರಿ ಮೂರ ಮೂರ್ ತಿಂಗಳ ಐತೆ ಸರ್.
ಹ್ಮ್
ನಾಲ್ಕನೇ ಹೆಸರೇನಂದ್ರಿ ಸರ್?
ನಂದೇ ಹೇಳ್ಬಿಡ್ತೀರಾ?
ಆಯ್ತು ಸರ್.
ನಂದು ಎಲ್ಲ ಜನ ನೋಡ್ತಾರೆ.
ಹೌದಾ ಸರಿ, ಓಕೆ ಸರ್, ಪರವಾಗಿಲ್ಲ ಸರ್.
ಆಮೇಲೆ ಬೇಕಾದ್ರೆ
ಒಂದು ಕುಂಭರಾಶಿ ತಿಳ್ಕೊರಿ ಸರ್. ಪರವಾಗಿಲ್ಲ. ಕುಂಭರಾಶಿ ಕುಂಭರಾಶಿ ಮೇಲೆ ಸರ್ ಮೂರ್ ತಿಂಗಳೈತೆ ಸರ್, ಒಳ್ಳೆ ಟೈಮ್. ಯಾವ ಮೂರ್ ತಿಂಗಳ ಮೇಲೆ ಐತೆ ಸರ್ ದೀಪಾವಳಿ.
ಹಾ.
ದೀಪಾವಳಿ ಇನ್ನೂ ಒಂದ್ ತಿಂಗಳ ಮುಂದಿತ್ತಲ್ಲ, ಕುಂಭರಾಶಿಗೆ ಬಹಳ ಒಳ್ಳೇದಿದೆ ಸರ್.
ಹಾ. ಹಾ.
ಅಥವಾ ಅವ್ರ ಹಣ, ಆಸ್ತಿ, ಸಂಪತ್ತಿ, ಚಿನ್ನ, ಬೆಳ್ಳಿ, ಬಂಗಾರ, ವಾಹನ ಒಂದು ಏನೋ ಆಗ್ಲಿ ಅವ್ರ ಪ್ರಯೋಗಲಿಂದ ಅವ್ರಿಗೆ ಪಡೀತದ, ಅವ್ರ ದೈವಲಿಂದ ತೀರ್ಸಿಗ್ತದ ಸರ್.
ಹಾ. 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 ಹಾ.
ಇನ್ನೂ ಒಂದ್ ಸರ್ ಡಿ ಅಕ್ಷರ, ಡಿ ಅಂದ್ರೆ ದೇವೇಂದ್ರಪ್ಪ ದೇವಮ್ಮ ಅಂತ ಡಿ ಅಕ್ಷರ ಇರ್ತಲ್ಲ, ಡಿ ಅಕ್ಷರ ಮೇಲೆ ಮೀನರಾಶಿ, ಮೀನರಾಶಿ ಮೇಲೆ ಕಾಡಿ ಕಾಡಿ ಸರ್.
ಹಾ. ಹ್ಮ್. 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 ಹ್ಮ್.
ಇವಾಗ ಪ್ರೆಸೆಂಟ್ಲಿ ಏನದಂದ್ರೆ ಹದಿನೈದರಿಂದ ಇಪ್ಪತ್ತೈದು ದಿನ ಆಯ್ತು ಸರ್, ಒಂದು ಪೀಡಕಂಟಕ್ ದೂರ ಆಗ್ಯದ ಸರ್.
ಹ್ಮ್. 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 ಹ್ಮ್.
ಹ್ಮ್ ಇದೇ ರೀತಿ ಇನ್ನ ಒಂದು ಮನ್ಯಾಗಂತ ಅವ್ರು ನಂಬಿದಂತ ದೇವರ ಹೆಸರು ನಾವು ರಾತ್ರಿ ಟೈಮಲ್ಲಿ ಹೊಡೆದಿರ್ತೀವಿ ಸರ್.
ಹ್ಮ್. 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 ಹ್ಮ್.
ಈಗಾಗ್ಲೇ ಡೇಸ್ ಅಲ್ಲಿ ಕಾಣೋದಿಲ್ಲ ಸರ್, ಯಾಕಂದ್ರೆ ನಮ್ಮ ಹತ್ರ ಇದ್ದಿದ್ದು ಬೇತಾಳ.
ಹ್ಮ್. ಹ್ಮ್. ತೋರಿಸಿ, ಏನಿದೆ ಅದು?
ಬೇತಾಳ ಅನ್ನೋದು ಒಂದು ಇರುತ್ತೆ ಸರ್.
ತೋರಿಸಿ ಅದೇನು?
ಅಂದ್ರೆ ಸರ್ ಒಂದು ಪೂಜೆ ಮಾಡಿದಂತ ಒಂದು ಗೊಂಬೆ ಅಂತ ಒಂದು ನಕ್ಷತ್ರಗಳು ಇರ್ತಾವ ಸರ್.
ಹಾ ಹಾ ಹಾ.
ಹಾ ಅಂದ್ರೆ ನಾನು ಅದಕ್ಕೆ ನಾವು ಮಕ್ಕಳ ಕಠಿಣವಾಗಿ ಸಮಾಸ್ಕೊಂಡು ನಾವು ಇಡ್ತೀವಿ ಸರ್.
ಹಾ ಹಾ.
ಅದು ನಾವು ಬಿಚ್ಚಕ್ಕಾಗಲ್ಲ ಸರ್.
ಹಾ.
ಹ್ಮ್ ಇಂಥ ಸಾಮಾನುಗಳು ಇರ್ತಾವ ಸರ್. ಇದ್ರಾಗ ಏನ್ ಜಾಸ್ತಿ ಬೆಳೆ ಬಂಗಾರ ಇಲ್ಲ.
ಹಾ.
ಒಂದು ಗಿಡ ಮೊಳಕೆ, ಬೇತಾಳ ಪೂಜಾ ಮಾಡಿದಂತ ಕುಂಕುಮ, ಅರಿಶಿಣ, ಭಂಡಾರ, ಲಿಂಬೆ ಹಣ್ಣು, ಏನೋ ಒಂದಿಷ್ಟು ಗೊಂಬೆ, ಅದು ಬೇತಾಳ ಮಾಡ್ಕೊಂಡು ತಿರುಗಾಡ್ತೀವಿ ಸರ್.
ಹಾ. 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 ಹಾ.
ಅದು ರಾತ್ರಿಗೆ ಏನಿದೆ ಅಂದ್ರೆ ಹೋಗಿ ನಿಂತ ತಕ್ಷಣ ಇದೇ ಒಂದೇ ವರ್ಷದಾಗ ನಿನ್ ಮನ್ಯಾಗ ಒಂದು ಜೀವ ಅಪಾಯಘಾತ ಆಗ್ಯದ ಅಂತ ನಾವು ನೋಡ್ತೀವಿ ಸರ್.
ಹ್ಮ್. ಹ್ಮ್. ಹ್ಮ್.
ಅದಾಗಿದ್ ಕರೆಕ್ಟ್ ಇರ್ತದ ಸರ್ ಅಲ್ಲಿ.
ಹ್ಮ್. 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 ಹ್ಮ್.
ಹ್ಮ್ ನಿನ್ ಮನ್ಯಾಗ ಯಾವದ ದೇವ್ರದಪ್ಪ, ಹನುಮನ್ ದೇವ್ರದ.
ಹ್ಮ್. ಹ್ಮ್.
ನಿನ್ನ ಮನ್ಯಾಗ ಯಾವದ ದೇವ್ರದ, ದರಗ ನಂಬಿರ್ ನೋಡ್ರಿ ಕರೆಕ್ಟ್.
ಹ್ಮ್. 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 ಹ್ಮ್.
ಯಮ್ಮ ನಿನ್ನ ದೊಡ್ಡ ಮಗನಿಗೆ ಒಂದು ಬಂದಿತ್ತು ಗಂಡಂತ್ರ ಹೆಂಗ ಸರ್ ಅಂದ್ರೆ, ನಾವ್ ರಾತ್ರಿಗೆ ಆಡೋದು, ನಿನ್ನ ಮಗನಿಗೆ ಒಂದು ಈ ದಿಕ್ಕಿಲ್ಲಿ ಕಳಸಲ ಬೇಡ, ಈ ದಿಕ್ಕಿಗೆ ನಿನ್ನ ಮಗನಿಗೆ ಕಳಸಲ ಬೇಡ, ಎದರ ಇದ ಎದರ ಆದ ಎದರ ಆದ ಮೂರು ಅಮಾಶ್ಯ ಮೂರು ಉಣ್ಣೆ ಅನ್ನಲ್ಲ, ಗಿಮ್ಮಿ ಗಿಮ್ಮಿ ತಿರಸದ ರಪ್ಪ ಅಂತ ಹಾಕ್ತದ, ಹಾಕದ ನಿಜ ಇತ್ತಂದ್ರೆ ಶರಣ ನಿಜ ನಿಜ ನಿಜ, ಇಲ್ಲಂದ್ರೆ ಸುಳ್ಳ ಸುಳ್ಳಂದ್ರೆ ನಾನು ಹೇಳೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಮುಂದಿನ ವರ್ಷ ಇದೇ ಜಾಗನಾಗ ನಾ ಬರ್ತೀನಿ, ಅವಾಗ ನಿನಗೆ ಮಾರಿ ತೋರಿಸ್ತೀನಿ.
ಹ್ಮ್. ಹ್ಮ್.
ಮತ್ತೆ ಇನ್ನು ಒಂದು ವರ್ಷನಾಗ ನಿನ್ನ ಮನಿ ಕಟ್ತಿದ್ದೆ, ಮನಿ ಏರ್ತದ, ಏರಿದ ಮೇಲೆ ಬೆಳೆ ಬೇಡ, ಬಂಗಾರ ಬೇಡ, ರೊಕ್ಕ ಬೇಡ, ರೂಪಾಯಿ ಬೇಡ, ಎಲ್ಲ ಒಳ್ಳೇದಾಗಿದ ಮೇಲೆ ಒಂದ್ ಎರಡು ಜೋಡಿ ಪಟ್ಟಿ ಬಟ್ಟಿ ಮಾಡಿ ಕಳ್ಸ
ಓಕೆ, ಇನ್ನ ಇನ್ನ ಮತ್ತೆ ಏನೇನ್ ಬರುತ್ತೆ ನಿನ್ಗೆಲ್ಲ?
ಸರ್. ಇದು ಅದು ಹೇಳಕತ್ತೀನಲ್ಲ ಸರ್, ಈ ರೀತಿ.
ಇದು ಮಾಡ. ಅಲ್ಲ, ನಾನು ಕೇಳಿದ್ದೆ ಈ ಬುಡ್ಬುಡಿಕೆಯವರು ಹಳ್ಳಿ ಕಡೆ ಬಂದು ಮೋಸನು ಮಾಡ್ತಾರೆ.
ಹ್ಮ್ ನಾವು ಸರ್ ಹಳೆ ಅಲ್ಮಾರಿ ಜನ ಸರ್ ನಾವು.
ಹೌದಾ? ಮೋಸನು ಮಾಡ್ತಾರೆ ಅಂತ ಹೇಳ್ತಾರೆ, ಜನರಿಗೆಲ್ಲ ಮೋಸ ಮಾಡ್ತಾರೆ.
ನಮ್ಗೆ ಇಲ್ಲ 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 ಸರ್, ಇಲ್ಲ. ಇನ್ನೊಂದು ಸರ್, ನಾವು ನಮ್ಮ ಪೂರ್ವಿಲಿಂದ ಪೂರ್ವಿಲಿಂದ ಸರ್ ನಮ್ಮ ಆಯಿ, ನಮ್ಮ ಮುತ್ಯ, ನಮ್ಮ ಅಜ್ಜ ಪರಜ್ಜಲಿಂದ ನಾವೆಲ್ಲ ತಿರುಗಾಡಿವಿ ಸರ್.
ಹಾ. ಹ್ಮ್. ಹ್ಮ್.
ಅದಾಗ ಈ ಊರು ನಾವು ಇಲ್ಲ ಅಂದ್ರೆ ಮೂವತ್ತೆರಡು ಮೂವತ್ತ್ ಮೂರು ವರ್ಷದಿಂದ ನಾವು ಹಳ್ಳಿಗಳು ಆಡಕತ್ತೀವಿ ಸರ್. ನಾವು ಫಾರ್ಟಿ ಟೂ ರನ್ನಿಂಗ್ ಏಜ್ ನನಗೆ ಏನಪ್ಪ ಸರ್.
ಹ್ಮ್. ಹ್ಮ್.
ಮತ್ತು ತಿರುಗಾಡಕತ್ತೀವಿ ನಾವು ಒಂದು ಎರಡು ತಿಂಗಳ ಮೂರ್ ತಿಂಗಳ ತಿಂಗಳ ಎರಡು ತಿಂಗಳ ಈ ಊರಿನ ನಾವು ಕಂಟಿನ್ಯೂ ಬರ್ತೀವಿ.
ಹ್ಮ್.
ನಾನು ಈ ಊರಾಗ ವಿಶ್ವನಾಥ್ ಬುಡಬುಡಿಕೆ ಯಾರಂದ್ರೆ ಬಚ್ಚ ಬಚ್ಚಿ ಎಲ್ಲರೂ ಪುನಃ ಪರಿಚಯ ಬರುತ್ತೆ. ಹ್ಮ್ ನಾವು ನಾನೇ ಓದೀನಿ ಸರ್.
ವಿಶ್ವನಾಥ್ ಬುಡ್ಬುಡಿಕೆ. ಹ್ಮ್.
ಒಂದೊಂದ್ ವೇಳೆ ಇದೇ ನಿನ್ನ ಒಂದ್ ವರ್ಷದಾಗ ಹಿಂಗ ಆಗ್ತಂದ್ರ ನಮ್ದು ಬರೋದ್ ಸರಿ ಕಡೆ ಅಲ್ಕಟ್ಟಿನೂ ಬರ್ತದ್ರಿ.
ನಿಮ್ದು ಯಾವ ಊರು? ಹ.
ನಮ್ದು ಕುರುಕುಟ ಮಾಗವ್ ಕರಸ್ರಿ, ಕುರುಕುಟ ಮಾಗವ್.
ನಿಮ್ದು ಊರು ಇರೋದು, ಮನೆಯದೆಲ್ಲ ಅಲ್ಲೇ ಇದೆ.
ಹ್ಮ್ ಕುರುಕುಟ ಮಾಗವ್ ಎಲ್ಲ ಅಲ್ಲಿನಿದೆ. ಮತ್ತೆ ಇಲ್ಲಿ ಹಂಚಿನಾಗೂ ಇದೆ.
ಹ್ಮ್. ಹ್ಮ್.
ಯಾದಗಿರಿದಂಗ ಕರಿಯಾಲೇಸಿ ಇದ್ದೀವಿ ಸರ್. ಮೊನ್ನೆ ಮನೆ
ಇದು ಎಲ್ಲ ವಿದ್ಯೆ ಎಲ್ಲಿಂದ ಕಲ್ತಿರೋದು ನೀವು?
ನಮ್ಮ ನಮ್ಮ ತಾತಲೇಸಿ ಸರ್.
ನಿಮ್ ತಾತಲ್ಲೇ?
ತಾತಲಿಂದ ನಮ್ಮ ಅಪ್ಪಾಜಿ, ಅಪ್ಪಾಜಿಲಿಂದ ನಾನು.
ಹಾ.
ಹ್ಮ್ ಒಂದ್ ವೇಳೆ ಅಪ್ಪಾಜಿ ಇದ್ರೆ ನಮ್ಮ ಅಣ್ಣಲಿಂದ ನಾನು ಕಳ್ಕೊಂಡಿದ್ದು.
ಹಾ.
ನಮ್ಮ ಹತ್ರ ಒಂದ್ ಕೆಲವು ಬುಕ್ಗಳು ಇರ್ತಾವ ಸರ್.
ಹಾ.
ಆ ಬುಕ್ಕದಲ್ಲಿ ಒಂದ್ ನಾಲ್ಕು ಮಂತ್ರಗಳು ಇರ್ತವೆ.
ಹಾ.
ರಾತ್ರಿಗೆ ಏನಿದೆ ಸರ್, ಸುಡುಕಾಡು ಹೋಗಿ ಎಣ್ಣೆ ದೀಪ ಹಚ್ತೀವಿ ಸರ್ ನಾವು.
ಹ್ಮ್.
ಡಾಗಾಡಾಗಿ ಓಪನ್ ಟಾಪ್.
ಹ್ಮ್.
ಭಯ ಹಂಜಲ್ಲ, ನಾವು ಭಯ ಪಡಲ್ಲ ಸರ್.
ಹ್ಮ್.
ದೆವ್ವ ಭೂತ ಪೀಡ ಪಿಶಾಚ ಹಾವು ತೇಳ ಕಲ್ಲು ಮುಳ್ಳು ನೋಡ್ಲಾರ ನಾವು ಯಾವುದು ನಾವು ಆ, ಭಯ ಅಂಬೋದು ನಮ್ಗಿಲ್ಲ ಸರ್.
ಹ್ಮ್ ಹ್ಮ್
ಆದ್ರೆ ನಮ್ ಕಾಲಿಗೆ ಮುಳ್ಳು ಚುಚ್ಚಿಲ್ಲ ಸರ್.
ಹ್ಮ್.
ಆದ್ರೆ ನಾವು ಸುಡುಗಾಡ್ ಹೋಗಿ ಎಣ್ಣೆ ದೀಪ ಹಚ್ತೀವಿ, ಆಮೇಲೆ ಹನುಮಂತರ ಗುಡಿಗೆ ಬರ್ತೀವಿ, ಅಲ್ಲಿ ನಮಸ್ಕಾರ ಮಾಡ್ತೀವಿ, ಅಕ್ಷಿ ಮುಂದೆ ನಾಲ್ಕು ಮಂತ್ರ ಓದಿ ಊರಾಡ್ತೀವಿ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್
ಅವಾಗ ಒಂಥರ ಸವಾರಿ ಸರ್.
ಹ್ಮ್
ಈಗ ಯಾವ ಮಯಾಗ ದೇವ್ರು ಬಂದ್ರೆ ಸವಾರಿ ಹೆಂಗಿರ್ತದಲ್ಲ, ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ರಾತ್ರಿಗೆದ್ದು ವಾಪಸ್ ಬನ್ನಿ ಅಂದ್ರೆ ನಾವು ಬರೋದಿಲ್ಲ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್
ನಾವ್ ಅಲ್ಲಿ ಹೊಂಟಿವಿ ಅಂದ್ರೆ ಇಲ್ಲಿ ಅದೇ ನಿಂದಿರ್ಬೇಕು ಅವ್ರು ರಾತ್ರಿ ನೀರ್ ತಗೊಂಡು.
ಹ್ಮ್ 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 ಹ್ಮ್
ಇಷ್ಟೇ ಸರ್. ಅಂದ್ರೆ ನಮ್ಗೇನು ಯಶಸ್ವಿ ಸಿಕ್ಕಿಲ್ಲ.
ಇವತ್ತೇನು ಇವತ್ತು ಆಯ್ತಾ ಎಲ್ಲ ಗಿರಾಕಿ ಅದು?
ಏನಾಗಿಲ್ಲ ಸರ್. ಇಲ್ಲ, ಅದಕ್ಕೆ ನಾನು ಮುಂದೂರು ಹುಟ್ಟ ಹೋಗ್ತಾ ಇದೀನಲ್ಲ, ನಡ್ಕೋತ ಹೋಗ್ತಾ ಇದೀನಿ.
ನಡ್ಕೊಂತ. ಪಾಪ.
ಹಾ, ಏನ್ ಮುಂದೂರು ನಡ್ಕೋತ ಹೋಗ್ತಾ ಇದೀನಿ.
ಹಾ.
ಏನ್ ವ್ಯಾಪಾರ ಇಲ್ಲ. ಬರ್ಬೇಕಾದ್ರೆ ಸ್ವಲ್ಪ ದಾರ್ಯಾಗ ಲೇಟ್ ಆಯ್ತು.
ಹಾ.
ಮಂದಿ ಎಲ್ಲ ಹೋಗ್ತಾ ಇದಾರೆ ಸರ್, ಅಡವಿಗೆ ಎಲ್ಲಾ ಜನ ಹೋಗ್ತಾ ಇದಾರೆ.
ಹಾ.
ಅದಕ್ಕೆ ಮತ್ತು ಮುಂದಿನ ಒಂದು ಊರು ತಿರುಗಾಡಿ ಮತ್ತೆ ಆ ಕಡೆ ಹೋಗ್ಬೇಕಂತ ಒಂದ್ ಲೆಕ್ಕಾಚಾರ ಹಾಕಿದ್ದೀನಿ ಸರ್.
ಹಾ. ಹೌದಾ?
ಒಳ್ಳೇದಾಗ್ಲಿ ಸರ್.
ಹಾ, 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 ಹಾ.
ಮತ್ತೆ ಬೆಟ್ಟ ಆಗೋಣ ಸರ್ ಎಲ್ಲಾರ.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಇರ್ಲಿ ಸರ್.
ಇಲ್ಲ, ಇರ್ಲಿ, ಇಟ್ಕೊಳ್ಳಿ.
ಹಾ ಸರ್.
ಇಟ್ಕೊಳ್ಳಿ. ಓಕೆನಾ?
ಓಕೆ ಸರ್.
ಹಾ?
ಆಯ್ತು ಸರ್. ಇದೇ ನಮ್ಮ ಹೆಂಡ್ರ ಮಕ್ಕಳು, ನಮ್ಮ ಮನೆ ಸಂಸಾರ ನಡೆಯೋದು ಇಷ್ಟು ಸರ್ ಇದ್ರ ಮೇಲೆ ಸರ್.
ಪಾಪ, ನೀವ್ ಏನ್ ಮಾಡ್ತೀರ ಅದು ಮಾಡಿ.
Okay sir.
But ನಾನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಿಮ್ಮ ಒಂದು ತುಂಬಾ ಜನ ಮೋಸ ಮಾಡ್ತಾರೆ ಹಾಗೆ ಹೀಗೆ ಅಂತ ಹೇಳಿದೆ.
ಅದು ನೋಡಿ ಸರ್, ಅವ್ರಿಗೆ ಊರ್ ಮಂದಿ ತಿಳಿಬೇಕ್ರಿ ಮೊದಲು.
ಹ್ಮ್
ಈತ ನಮ್ಮ ಮನುಷ್ಯ ವರ್ಷನ್ಯಾಗ ಹತ್ತು ಸರ್ತಿ ಬರ್ತಾವನೆ, ರೈಟಾ?
ಹ್ಮ್
ನೂರಾಗ್ಲಿ ಐವತ್ತಾಗ್ಲಿ ರಾತ್ರಿ ಆಡಿ ಅಧಿಕಾರಿನ ಬೇಡ್ಕೊಂಡು ಹೋಯ್ತಾನ.
ಹ್ಮ್
ಹೊಸ ಹೊಸ ಮನುಷ್ಯ ಬಂದಾಗ ನಿನ್ ಮನೆಗ ಹಂಗಾದ ಹಿಂಗಾದ ಅಂತೇಳಿ ಸುಳ್ಳ ಹೇಳಿ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಇದೆಲ್ಲ ಒಯ್ದಾರ.
ಹ್ಮ್. ಹ್ಮ್
ಇದು ಮೋಸ್ಟ್ಲಿ ನಾವು ಒಂದ್ ಇಬ್ಬರು ಮೂರ್ ಹಿಡಿದಿವಿ ಸರ್.
ಹ್ಮ್
ಇಲ್ಲೇ ನಾವು ಒಂದು ಯಾದಗಿರಿ ಪಕ್ಕದಲ್ಲಿ ಎಡ್ಡಳೆ ಅಂತ ಊರು, ಮೂರ್ ಜನ ಕೊಳ್ಳಲ್ಲಿ ಮಾಲೆ ಹಾಕೊಂಡು ಡಾಕು ಡಾಕು ಇದ್ದಾರೆ ಮಕ್ಕಳವರು, ದೇವ್ರ ಇಟ್ಕೊಂಡು ಇಲ್ಲೇ ಎಡ್ಡಳಿದಾಗೆ ಈ ರೀತಿ ಮಾಡಿದ್ರು ಅವರು.
ಹ್ಮ್. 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 ಹ್ಮ್.
ಎಲ್ಲಿ ಸಿಕ್ಕಿದ್ರು ಸರ್?
ಹ್ಮ್.
ಸ್ವಲ್ಪ ಮುಂದೆ ಹೋದಾಗ ಅಲ್ಲಿ ಸಿಕ್ಕಿದ್ರು.
ಹ್ಮ್.
ಇನ್ನೊಬ್ರು ನನಗೆ ಇಲ್ಲಿ ಸೇಡಂದಲ್ಲಿ ಸಿಕ್ಕಿದ್ರು. ನಾನು ಪೊಲೀಸ್ ಕೈ ಕೊಡ್ತೀನಿ ಸರ್.
ಹ್ಮ್. ಹ್ಮ್ ಹ್ಮ್.
ನನ್ನ ಬಲಕ್ಕೆಲ್ಲ ಕಾಡಿದೆ. ಹ್ಮ್.